ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಸೆಟೆ ದಿಟವೆಂಬ ಎರಡು ಹಿಡಿದು ನಡೆವುದೀ ಲೋಕವೆಲ್ಲವು. ಸೆಟೆ ದಿಟವೆಂಬ ಎರಡು ಹಿಡಿದು ನಡೆವುದೀ ಲೋಕವೆಲ್ಲವು. ಸೆಟೆ ದಿಟವೆಂಬ ಎರಡು ಹಿಡಿದು ನುಡಿಯುವುದೆಲ್ಲ ಲೋಕವೆಲ್ಲವು. ಸೆಟೆ ದಿಟವೆಂಬ ಎರಡು ಹಿಡಿದು ನುಡಿಯುವುದೀ ಲೋಕವೆಲ್ಲವು. ಸೆಟೆ ದಿಟವೆಂಬ ಎರಡು ಹಿಡಿದು ನಡೆವನೇ ಶರಣನು. ಸೆಟೆ ದಿಟವೆಂಬ ಎರಡು ಹಿಡಿದು ನಡೆವನೇ ಶರಣನು. ಗುರುಲಿಂಗ ಜಂಗಮಕ್ಕೆ ಸೆಟೆಯ ಬಳಸಿದಡೆ, ಗುರುಲಿಂಗ ಜಂಗಮಕ್ಕೆ ಸೆಟೆಯ ಬಳಸಿದಡೆ, ಅವನು ತ್ರಿವಿಧಕ್ಕೆ ದ್ರೋಹಿ ಅಘೋರ ನರಕೆ. ಅವನು ತ್ರಿವಿಧಕ್ಕೆ ದ್ರೋಹಿ ಅಘೋರ ನರಕೆ. ಉಂಬುದೆಲ್ಲ ಕಿಲ್ಬಿಷ, ತಿಂಬುದೆಲ್ಲ ಅಡಗು, ಕುಡಿಯುವುದೆಲ್ಲ ಸುರೆ. ಉಂಬುದೆಲ್ಲ ಕಿಲ್ಬಿಷ, ತಿಂಬುದೆಲ್ಲ ಅಡಗು, ಕುಡಿಯುವುದೆಲ್ಲ ಸುರೆ. ಹುಸಿ ಎಂಬುದೇ ಹೊಲೆ ಶಿವಭಕ್ತಂಗೆ ಹುಸಿ ಎಂಬುದುಂಟೇ ಅಯ್ಯ. ಹುಸಿ ಎಂಬುದೇ ಹೊಲೆ ಶಿವಭಕ್ತಂಗೆ ಹುಸಿ ಎಂಬುದುಂಟೇ ಅಯ್ಯ. ಹುಸಿಯ ನಾಡಿ ಲಿಂಗವ ಪೂಜಿಸಿದಡೆ, ಹುಸಿಯ ನಾಡಿ ಲಿಂಗವ ಪೂಜಿಸಿದಡೆ, ಹೊಳ್ಳ ಬಿತ್ತಿ ಫಲವ ನರಸುವಂತೆ ಕಾಣ ಚನ್ನಮಲ್ಲಿಕಾರ್ಜುನ. ಹೊಳ್ಳ ಬಿತ್ತಿ ಫಲವ ನರಸುವಂತೆ ಕಾಣ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಸತ್ಯ ಮತ್ತು ಸುಳ್ಳಿನ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಒಬ್ಬ ಶರಣ ಯಾವ ರೀತಿ ಇರಬೇಕು ಅನ್ನೋದನ್ನು ಇಲ್ಲಿ ಅವರು ನಮಗೆ ಒಂದು ಸಂದೇಶವನ್ನು ಕೊಡ್ತಾರೆ. ಸೆಟೆ ದಿಟವೆಂಬ ಎರಡು ಹಿಡಿದು ನಡೆವುದೀ ಲೋಕವೆಲ್ಲವೂ. ಅಂದರೆ ಸುಳ್ಳು ಮತ್ತು ಸತ್ಯ ಇವೆರಡನ್ನೂ ಹಿಡ್ಕೊಂಡು ಈ ಲೋಕ ನಡೀತಾ ಇದೆ. ಈ ಪ್ರಪಂಚ ಇವೆರಡರ ಮೇಲೆ, ಸುಳ್ಳು ಮತ್ತು ಸತ್ಯದ ಮೇಲೆ ಇದು ನಡೀತಾ ಇದೆ. ಮತ್ತು ಏನು ಹೇಳ್ತಾರೆ, ಸೆಟೆ ಹಿಡಿದು, ಸೆಟೆ ದಿಟವೆಂಬ ಎರಡು ಹಿಡಿದು ನುಡಿಯುವುದಿಲ್ಲ ಲೋಕವೆಲ್ಲವೂ. ಅಂದರೆ ಅಲ್ಲಿ ಸುಳ್ಳು ಮತ್ತು ಸತ್ಯಗಳನ್ನು ಅವೆರಡನ್ನು ಹಿಡಿದು ಅಲ್ಲಿ ಲೋಕ ನಡೀತೈತಿ, ಮತ್ತು ಅದನ್ನೇ ನುಡಿತೈತೆ ಅದು. ಒಂದು 10 ಸತ್ಯ ಹೇಳಿದಾಗ ಒಂದೆರಡು ಸುಳ್ಳು ಹೇಳೋದು, ಒಂದೆರಡು ಸತ್ಯ ಹೇಳಿದಾಗ 10 ಸುಳ್ಳು ಹೇಳೋದು, ಹೀಗೆ ಎರಡನ್ನೂ ಅದು ಮಿಶ್ರಣ ಮಾಡಿಕೊಂಡು ಈ ಲೋಕ ಸುಳ್ಳು ಮತ್ತು ಸತ್ಯದ ಎರಡನ್ನು ಹಿಡ್ಕೊಂಡು ಇದು ಲೋಕ ನಡೀತಾ ಇದೆ ಮತ್ತು ನುಡಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರಂದ್ರೆ, ಸೆಟೆ ದಿಟವೆಂಬ ಎರಡು ಹಿಡಿದು ನಡೆವನೇ ಶರಣನು. ಅಂದರೆ ಸುಳ್ಳು ಮತ್ತು ಸತ್ಯ ಇವು ಎರಡನ್ನೂ ಹಿಡಿದು ಶರಣ ನಡೀತಾನೋ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಅವರು. ಹಾಗಾದರೆ ಆ ಶರಣ ಆದವನು ಆ ಸುಳ್ಳು ಸತ್ಯಗಳು ಎರಡನ್ನೂ ಹಿಡಿದು ನಡೆಯೋದಕ್ಕೆ ಸಾಧ್ಯವಿಲ್ಲ. ಆತ ಕೇವಲ ಸತ್ಯವನ್ನು ಹಿಡಿಬೇಕು, ಸತ್ಯವನ್ನು ಸಾಧಿಸಬೇಕು ಅನ್ನೋದನ್ನು ಹೇಳ್ತಾರೆ. ಅಲ್ಲಿ ಸಣ್ಣಮುಖ ಶಿವಯೋಗಿಗಳ ಒಂದು ವಚನದಲ್ಲಿ ಸತ್ಯದ ಮನೆಯಲ್ಲಿ ಶಿವನಿಪ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೆ ಅಂತ ಕೇಳ್ತಾರೆ. ಹಾಗಾದರೆ ಅವರು ಮುಂದೆ ಏನು ಹೇಳ್ತಾರಂದ್ರೆ, ಆ ಖಂಡೇಶ್ವರ ಲಿಂಗ ಅಂದರೆ ಸೃಷ್ಟಿಕರ್ತ ಪರಮಾತ್ಮನನ್ನು ಒಲಿಸಬೇಕಾಗಿದ್ರೆ ಸತ್ಯವನ್ನು ಸಾಧಿಸಬೇಕು, ಅಂದರೆ ಸತ್ಯವನ್ನು ನಾವು ಹಿಡ್ಕೋಬೇಕು ಅನ್ನೋದನ್ನು ಅಲ್ಲಿ ಸಣ್ಮುಖ ಶಿವಯೋಗಿಗಳು ಹೇಳ್ತಾರೆ. ಅದೇ ರೀತಿ ಆ ಶರಣನಾದವನು ಈ ಸುಳ್ಳು ಮತ್ತು ಸತ್ಯ ಎರಡನ್ನು ಹಿಡಿಯೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ, ಗುರುಲಿಂಗ ಜಂಗಮದಲ್ಲಿ ಸೆಟೆ ಬಳಸಿದರೆ, ಅಂದರೆ ನಮಗೆ ಧರ್ಮ ಕೊಟ್ಟಂಥ ಗುರು ಆದಂಥ ಗುರು ಬಸವಣ್ಣನವರ ಮೇಲಾಗಲಿ, ಮತ್ತು ದೀಕ್ಷೆ ಕೊಟ್ಟಂಥ ದೀಕ್ಷಾ ಗುರುವಿನ ಮೇಲಾಗಲಿ, ಶಿಕ್ಷಣವನ್ನು ಕೊಟ್ಟಂಥ ಶಿಕ್ಷಾ ಗುರುವಿನ ಮೇಲಾಗಲಿ, ಇವ್ರ ಮೇಲೆ ನಾವು ಸುಳ್ಳನ್ನು ಹೇಳಿ ಅವರ ಮುಂದೆ ಸುಳ್ಳು ಹೇಳಿದಾಗ, ಮತ್ತು ಲಿಂಗದ ಮುಂದೆ ಆ ಸೃಷ್ಟಿಕರ್ತ ಪರಮಾತ್ಮನಾದಂತಹ ಲಿಂಗದ ಮುಂದೆ ನಾವು ಸುಳ್ಳನ್ನಾಡಿದಾಗ, ಅಂದರೆ ಜಂಗಮ ಅಂದರೆ ಈ ಸಮಾಜದ ಮುಂದೆ ನಾವು ಸುಳ್ಳನ್ನಾಡಿದಾಗ, ಅಥವಾ ಈ ಮೂವರಲ್ಲಿ ಗುರುಲಿಂಗ ಜಂಗಮದ ಮುಂದೆ ನಾವು ಸುಳ್ಳನ್ನು ಅಲ್ಲಿ ಪ್ರತಿಪಾದಿಸಲು ಹೋದಾಗ ಅಲ್ಲಿ ಏನಾಗ್ತತಿ ಅನ್ನೋದನ್ನು ಆ ತಾಯಿಯವರು ಹೇಳ್ತಾರೆ. ಅವನು ತ್ರಿವಿಧಕ್ಕೆ ದ್ರೋಹಿ, ಅಂದರೆ ಇವು ಮೂರಕ್ಕೂ ಅವನು ದ್ರೋಹಿ, ದ್ರೋಹ ಮಾಡ್ದಂಗೆ ಆಗ್ತತಿ ಅಂತ ಹೇಳ್ತಾರೆ ಅವರು. ಹಾಗೆ ಘೋರ ನರಕಿ ಅಂದರೆ ಅವ ಈ ಮೂರಕ್ಕೂ ದ್ರೋಹಿ ಆಗ್ತಾನೆ ಮತ್ತು ಘೋರ ನರಕಿ ಆಗ್ತಾನ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಉಂಬುದೆಲ್ಲ ಕಿಲ್ಬಿಷ, ತುಂಬುದೆಲ್ಲ ಅಡಗು, ಕುಡಿಯುವುದೆಲ್ಲ ಸುರೆ. ಹಾಗೆ ಗುರುಲಿಂಗ ಜಂಗಮದ ಮುಂದೆ ಒಂದು ಸುಳ್ಳನ್ನು ಪ್ರತಿಪಾದನೆ ಮಾಡಿ ಸುಳ್ಳನ್ನು ಸಾಧಿಸಲು ಹೋಗಿ ಅವ ಉಣ್ಣೋದೆಲ್ಲ ಏನಾಗ್ತತಿ ಅಂತಾರೆ ಅವರು, ವಿಷ ಆಗ್ತತಿ, ವಿಷವನ್ನು ಉಂಡಂಗೆ ಆಗ್ತತಿ ಅವನು. ಮತ್ತು ತಿನ್ನುವುದೆಲ್ಲ ಅಡಗು ಅಂದರೆ ಮಾಂಸವನ್ನು ತಿಂದಾಗೆ ಆಗ್ತತಿ. ಮತ್ತು ಅವನು ಕುಡಿಯೋದೆಲ್ಲ ಏನಾಗ್ತತಿ ಅಂದ್ರೆ ಸುರೆ, ಶರಾಯ ಆಗ್ತತಿ.
ಅಂದರೆ ಆತ ಗುರುಲಿಂಗದ ಜಂಗಮದ ಮುಂದೆ ಸುಳ್ಳನ್ನು ಸಾಧಿಸಲು ಹೋಗಬಾರ್ದು. ಅವನು ಹೋಗಿದ್ದೇ ಆದರೆ ಅವನು ಉಣ್ಣೋದೆಲ್ಲ ವಿಷ ಆಗ್ತತಿ, ತಿನ್ನೋದೆಲ್ಲ ಮಾಂಸ ಆಗ್ತತಿ, ಕುಡಿಯೋದೆಲ್ಲ ಶರ ಸುರಿ ಆಗ್ತತಿ ಅಂತ ಇಲ್ಲಿ ಹೇಳ್ತಾಯಿದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ ಅಂದ್ರೆ, ಹುಸಿ ಎಂಬುದೇ ಹೊಲೆ. ಅಂದರೆ ಏನು ಈ ಶೆಟೆ ಮತ್ತು ಹುಸಿ ಸುಳ್ಳು ಅನ್ನೋದೇನೈತಲ್ಲ, ಇದು ಹೊಲೆ ಅಂತ ಹೇಳ್ತಾರೆ ಅವರು. ಬೇರೆ ಯಾವುದು ಹೊಲೆ ನಮಗೆ ಲಿಂಗಾಯತರಿಗೆಲ್ಲ ಆದರೆ ಸುಳ್ಳು ಹೇಳಿದಾಗ ಅದು ಒಂದು ಹೊಲೆಯಲ್ಲಿ ಇದ್ದ ಹಾಗೆ ಅಂತ ಹೇಳ್ತಾರೆ. ಹಾಗೆ ಶಿವಭಕ್ತಂಗೆ ಹುಸಿ ಎಂಬುದುಂಟೆ ಅಯ್ಯ. ಸೃಷ್ಟಿಕರ್ತ ಪರಮಾತ್ಮನ ಭಕ್ತನಾದಂಥವನಿಗೆ ಹುಸಿ ಇರಬಾರ್ದು, ಹುಸಿ ಯಾಕೆ ಬೇಕು, ಅವಂಗೆ ಉಂಟನೋ ಅದು ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು. ಅಂದರೆ ಶಿವಭಕ್ತ ಹುಸಿ ಬಾರ್ದು ಅನ್ನೋದನ್ನು ಹೇಳ್ತಾರೆ, ಅವನಲ್ಲಿ ಹುಸಿ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಹುಸಿಯ ನಾಡಿ ಲಿಂಗವ ಪೂಜಿಸಿದೊಡೆ. ಅಂದರೆ ಅಲ್ಲಿ ನಾವು ಹುಸಿದು ಲಿಂಗವನ್ನು ಪೂಜಿಸಿ ನಾವು ಅಷ್ಟೊತ್ತು ಪೂಜೆ ಮಾಡ್ತೇವೆ, ಇಷ್ಟೊತ್ತು ಪೂಜೆ ಮಾಡ್ತೇವೆ, ಅಷ್ಟು ಮಂತ್ರ ಹೇಳ್ತೇವೆ, ಇಷ್ಟು ಮಂತ್ರ ಹೇಳ್ತೇವೆ, ಅಷ್ಟೊತ್ತು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತೇವೆ ಅಂತ ಏನೇ ಮಾಡಿದರೂ ಸಹಿತ ಅಲ್ಲಿ ಹುಸಿ ಇತ್ತು ಅಂತ ಕೇಳಿದಾಗ ಅಲ್ಲಿ ಏನು ಹೇಳ್ತಾರೆ ಅವರು, ಆ ಲಿಂಗದ ಮುಂದೆ ಹುಸಿಯನ್ನಾಡಿದಾಗ ಹೊಳ್ಳ ಬಿತ್ತಿ ಫಲವನ್ನು ಅರಸುವಂತೆ ಕಾಣ. ಅಂದರೆ ಈ ಜೊಳ್ಳನ್ನು ಬಿತ್ತಿ, ಆ ಅಕ್ಕಿ ಇಲ್ಲದಂಥ ಕೇವಲ ಆ ಭತ್ತದ ಸಿಪ್ಪಿಯನ್ನು ಬಿತ್ತಿ ನಾವು ಅಲ್ಲಿ ಮುಂದೆ ಬೆಳೆ ಬರಬೇಕು, ಅದರಿಂದ ನಮಗೆ ಫಲ ಸಿಗಬೇಕು ಅಂದರೆ ಅದು ಹೇಗೆ ಸಿಗೋದಿಲ್ಲಲ್ಲ, ಹಾಗೆ ಅದು ಸಿಗೋದಿಲ್ಲ. ಅದಕ್ಕೆ ಆ ಭತ್ತದ ಸಿಪ್ಪಿಯ ಒಳಗಡೆ ಸತ್ಯ ಅನ್ನುವಂಥ ಒಂದು ಅಕ್ಕಿ ಕಾಳಿದ್ದಾಗ ಆ ಭತ್ತವನ್ನು ಬಿತ್ತಿದಾಗ ನಮಗೆ ಮುಂದೆ ಫಲ ದೊರಕ್ತೈತಿ, ಇಲ್ಲದೆ ಹೋದರೆ ಅದು ಫಲ ದೊರಕೋದಿಲ್ಲ. ಜೊಳ್ಳು ಬಿತ್ತಿ ನಾವು ಮುಂದೆ ಭತ್ತ ಬಾ ಭತ್ತ ಬಾ ಅಂದ್ರೆ ಭತ್ತ ಬರ್ತತನೋ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಈ ಒಂದು ವಚನದಲ್ಲಿ ನಮಗೇನು ಸಂದೇಶ ಕೊಡ್ತಾರೆ ಅಂದ್ರೆ, ನಾವು ಸುಳ್ಳನ್ನು ಹೇಳುವುದು ಬಿಟ್ಟು ಸತ್ಯವನ್ನು ಹಿಡಬೇಕು, ಸತ್ಯವನ್ನು ಮಾತನಾಡಬೇಕು ಅಂತ ಇಲ್ಲಿ ಅವರು ನಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸಹಿತ ನಮ್ಮ ಬದುಕಿನಲ್ಲಿ ಸುಳ್ಳು ಸರಮಾಲೆಗಳನ್ನು ಪೋಣಿಸ್ತಾ ಹೋದಾಗ ಅದಕ್ಕೆ ನೂರಾರು ಸಾವಿರಾರು ಒಂದು ಸುಳ್ಳಿಗೆ ಮತ್ತೆ ಮತ್ತೆ ಅದು ಪೋಣಿಸ್ತಾ ಹೋಗಬೇಕಾಗ್ತದೆ. ಆದರೆ ಒಂದೇ ಒಂದು ಸತ್ಯವನ್ನು ಹೇಳಿದಾಗ ಅಲ್ಲಿ ಅದನ್ನು ಅಲ್ಲಿ ಪೋಣಿಸುವ ಅವಶ್ಯಕತೆ ಬರೋದಿಲ್ಲ. ಅದಕ್ಕೋಸ್ಕರ ನೂರಾರು ಸುಳ್ಳು ಹೇಳಿ ಸುಳ್ಳಿನ ಸರದಾರರು ಅಂತ ಅನಿಸಿಕೊಳ್ಳದೆ ಸತ್ಯವನ್ನೇ ನಾವು ಹೇಳ್ತಾ ಹೋಗಿ ಆದಷ್ಟು ನಮಗೆ ಕಷ್ಟವಾದರೂ ಸಹಿತ ಸತ್ಯವನ್ನೇ ಪ್ರತಿಪಾದನೆ ಮಾಡಿದಾಗ ಮಾಡಬೇಕಾಗಿತ್ತು ಅಂತ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂತ ಕೇಳಿದಾಗ ಅಲ್ಲಿ ನಾವು ಮತ್ತೇನು ಮಾಡಬೇಕಂದ್ರೆ ಶರಣರ ವಚನಗಳನ್ನು ಓದಬೇಕಾಗ್ತದೆ. ಶರಣರ ವಚನಗಳನ್ನು ಓದಿದಾಗ ನಾವು ಯಾವ ರೀತಿ ಸತ್ಯವಂತರಾಗಬೇಕು ಅನ್ನುವಂಥ ಒಂದು ಜ್ಞಾನ ನಮಗೆ ಅಲ್ಲಿ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.